ಅದೇನು ಬೇಡಲ್ಲಪ್ಪ ಅವರೆಲ್ಲ ನೀನು ಅರ್ಥ ಬೇಡಂದ್ಯಾ?
ಕೂಸಿಗೆ ಬೇಡ.
ನಡಿ ಒಟ್ಟು ಹೆಂಗಾರ ಮಾಡಿ ನಿಮ್ಮ ಅಪ್ಪ ಗತಿ ಹೇಳ. ಹಿಂಗ ಹಿಂಗ ನಾ ಮಾತ್ರ ಮಾಸ್ತರ್ನ ಮದುವೆ ಆಗ್ತಾನ ಅಂತ ಹೇಳ್ಬೇಕು.
ಹೇಳ್ತೀನಿ. ಹಿಂಗಿಂದ ಹಿಂಗ ನಮ್ಮ ಅಪ್ಪನ ಮಾಸ್ತರ್ನ ಮದುವೆ ಹಾಕಿನಿ
ಮಾಸ್ತರ್ನ ಮದುವೆ ಆಗ್ತಾನ ಅಂತ ಹೇಳ. ಮದುವೆ ಆದ ನಂತರ ನಿನ್ನ ಕಂಡೀಷನ್ ನಾ ಏನು ಪಾಲಿಸ್ಬೇಕಲ್ಲ ಹೇಳ್ತಾನ. ಹಾ ಹೇಳ್ತಲ್ಲ.
ಬಿಡು. ನನ್ನ ರಾಜ ನಿನ್ನಂತ ಹುಡ್ಕಾಡ್ಕೋದ್ರ ಸಿಗ್ತಾನ?
ಯಾಂಬಲ್ಲ ಅವನು ಈ ಕಡೆ ನಮಗೆ ಟಾಟಾ ಮಾಡಿ ಮತ್ತೆ ಈ ಕಡೆ ಬಾಯ್ ಬಾಯ್ ನಮ್ಗೆ ಹಿಂಗಾಗಿ ಸಾಕಾಗಿ ಹೋಗೈತಿ.
ಅಲ್ಲ, ನಿನ್ನಂತ ಗಣೇಶ ನನಗ್ ಸಿಗ್ತಾನ?
ಬೇಡ
ಸಿಂಗ್ಪಂಗ್.
ಏನು ಮಾಡೋದ್ಲೆ ನಾವು ಹುಡುಗ್ಯಾರ ಹೋಗಿ ನಂಗೆ ಸುತ್ತ ದಿವಸ ಹತ್ತದೀವು ಯಪ್ಪ ಕಡೆಗೆ ಬಂದು ಇಲ್ಲಿ ದೇವ್ರು ಕೂಡಿಸ್ಕೊಟ್ಟನ ಹೆಂಗಾರ ಮಾಡಿ ನೋಡಿ ಒಟ್ಟು ಮದುವೆ ಆಗ್ಬಿಡು ನೀನು.
ಆಯ್ತು ಬಿಡು, ಇಟ್ಟ ಆಸೆ ಆಯ್ತು, ಮಲಕ್ ನಡಿ.
ಹೋಗೋಣಂದ್ಯಾ? ನಡಿ ಮತ್ತೆ ನಿಮ್ಮ ಅಪ್ಪನ ಕೇಳ್ಕೊಂಬರ್ ನಮ್ಮ ಪಟ್ಟಣ.
ಅಪೋಜ ಹುಡುಗಿ ಪ್ರಪೋಸ ಮಾಡಿ ಲವ್ you ಅಂದಾಳ. ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ. ಅಪೋಜ ಹುಡುಗಿ ಪ್ರಪೋಸ ಮಾಡಿ ಲವ್ you ಅಂದಾಳ. ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ, ನಿನ್ನೆ ಪ್ರೀತಿಸಿ ಮದುವೆಯಾಗುವ ಗೆಳೆಯ ಅಂದಾಳ. ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ. ಹಿಂದಿಂದ ತಿರುಗಾಡಿ ಸುಮ್ನಾಗಿ ಕುಂತಿದ್ದೆ ಕೇಳೋ ನನ್ನ ಗೆಳೆಯ. ಇವತ್ತ ನನಗ ಒಪ್ಪಿಸಿ ಬಿಟ್ಟಾಳ ಆಕಿ ಪ್ರೀತಿಯ ಹೃದಯ. ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ, ಗಿಚ್ಚಿ ಗಿಲಿ ಗಿಲಿ ಲೈಫ, ಗಿಚ್ಚಿ ಗಿಲಿ ಗಿಲಿ. ಹೋದ ವರ್ಷ ಈ ಹುಡುಗಿಲ್ಲ ಜಾತ್ರೆಗ ನೋಡಿದ್ದಿ, ಜೋಕಾಲಿ ಹತ್ತಿ ಆಡುವಾಗ ಮನಸ್ಸು ಕೊಟ್ಟಿದ್ದಿ. ಹೋದ ವರ್ಷ ಈ ಹುಡುಗಿಲ್ಲ ಜಾತ್ರೆಗ ನೋಡಿದ್ದಿ, ಜೋಕಾಲಿ ಹತ್ತಿ ಆಡುವಾಗ ಮನಸ್ಸು ಕೊಟ್ಟಿದ್ದಿ. ನಮ್ಮ ದೋಸ್ತರಿಗೆ ನಾ ಚಾಲೆಂಜ್ ಮಾಡಿದ್ದಿ, ಇವಳನ್ನು ಪಟಾಯಿಸಿ ಲವ್ ಮಾಡ್ತೀನಂದಿದ್ದಿ. ಗೆಳೆಯರ ಮ್ಯಾಲ ಹಾಸಾಸಿ ಹುಡುಗಿ ಗೆಳೆಯ ಎಂದು ಸೇರಿ, ಕೈ ತುಂಬಿಲಾಡು ಬಾಯಾಗ ಬಿದ್ದಂಗ ಆಗೈತಿ ಮಹಾರಾಣಿ ಗಿಚ್ಚಿ ಗಿಲಿಗಿಲಿ ಲೈಫ ಗಿಚ್ಚಿ ಗಿಲಿಗಿಲಿ ಗಿಚ್ಚಿ ಗಿಲಿಗಿಲಿ ಲೈಫ ಗಿಚ್ಚಿ ಗಿಲಿಗಿಲಿ. ಲಾ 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 ಲಾ.
ಕಾಲ ಕೆಟ್ಟೋತರಿ, ನಂಬಿ ಕೆಡಬ್ಯಾಡರಿ, ದೋಸ್ತಿ ಮಾಡಿದ್ರು ಹೊಸ್ತಿಲೊಳಗೆ ಕರ್ಕೋಬೇಡ್ರಿ, ಎಲ್ರು ಒಂದೇ ತರ ಇರೋದಿಲ್ಲ ರೀ. ಬ್ಯಾಡೋ ಯಪ್ಪ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತಿ, ಬ್ಯಾಡೋ ಯಪ್ಪ ಚಡ್ಡಿ ದೋಸ್ತಿ.
ಶಾಂತಿ ಬೊಗಳಬೇಡ.
ಏನ್ ಮಾಡಿದ್ರಿ ನನ್ನ ಮಗಳು ಅಂತ ಎಲ್ಲಿ ಹೋಗಿತ್ತು ಏನೋ ಒಟ್ಟು ಗೊತ್ತಾಗವಲ್ದು. ದೌಟ್ ಬಡ್ಡಿ ವಸೂಲಿ ಮಾಡ್ಕೊಂಡ್ ಬಾರವ, ಮನಿ ಬಾಡಿಗೆ ವಸೂಲಿ ಮಾಡ್ಕೊಂಡು ಬಾರವ ಅಂತ ಹೇಳಿ ಕಳ್ಸಿನು. ಮಗಳೇ, ನನ್ನ ಕರಕರ ಕಟ್ಟಾನಿ, ನನ್ನ ಕೂಸ. ಕೂಸಂದ್ರ ಕೂಸಲ್ರಿ ಸರ, ಪೀಸಾಗು ಲೆವಲಿ ಬಂದೈತ್ರಿ. ಎಲ್ಲಿ ಹೋಗೈತೆ ಅಮ್ಮರ? ಯಾವ ಓ ಶಿವಲೀಲಾ,
ಒಂದು ಕಾಲಾಗ ಬೂಟ್ ಹೇ.
ಇನ್ನೊಂದು ಕಾಲ ಮಚ್ಚೆ ಅಲ್ಲಿ ಏನಾರ ಇದ್ರ ಕಳ್ಸ್ರು ದೋಸ್ತ್ ಕೊಡ್ರಿ. ನನ್ನ ಮಗಳಿಗೆ ಸಂಗ್ಯಾಬಾಳಿ ನಾಟಕ ಅಂದ್ರೆ ಭಾಳ ಗುಂಗ್ರಿ. ಎಲ್ಲಿ ನಾಟಕ ನೋಡಕ್ ಹೋಗೈತೆ ಅಮ್ಲತನ. ಆಹಾ, ಅದಿಯನ ಶಿವಲೀಲಾ ಮಣಿಯಾಗ, ಅದಿಯನ ಶಿವಲೀಲಾ ಮಣಿಯಾಗ, ಬಾರವ ಪಪ್ಪ ಬಂದಿನ ಹೊರಗ, ಮಾತೊಂದ ಹೇಳೋದಟ್ಟವ ನಿನಗ. ಅದಿಯನ ಶಿವಲೀಲಾ ಮಣಿಯಾಗ, ಅದಿಯನ ಪುಟ್ಟಕ್ಕ ಮಣಿಯಾಗ, ಬಾರವ ಪಪ್ಪ ಬಂದಿನ ಹೊರಗ, ಮಾತೊಂದ ಹೇಳೋದಟ್ಟವ ನಿನಗ. ಕಾಡತನ ಕಾಡಾತತ್ಯವ ನನಗ, ಕಾಡತನ ಕಾಡಾತತ್ಯವ ನನಗ, ಅದಕ್ಕಾಗಿ ಬಂದಿನ ಕೊಡ ವಚನ, ಮಂದ್ಯಾಗ ಮಾಡಬೇಡಪ್ಪ ಮಾನ. ತೂಸ್ಕೋ ಇಟ್ಟು ಹಾಡ್ರು ನನ್ನ ಮಗಳು ಸಿಕ್ಕಿಲ್ಲ ಅಂದ್ರ ಯಾವ ಪದ್ಮಾವತ ಲಪ್ಪಂಗ್ ಲುಚ್ಚವನು ಜೋಡಿ ಹೋಗ್ಯಾಳ ಗೊತ್ತಾಗೋತ್ ನನಗ.
ಏನು ತಗದಿ?
ಪಪ್ಪ ಏನಾಯ್ತಪ್ಪ?
ಯವ್ವ
ಯಾಕ ಪಪ್ಪ?
ಕೂಸ,
ಏನ್ ಹೇಳು ಅಪ್ಪ?
ನಿನಗೇನು ಹೇಳ್ತವ?
ಓನ್ ಹೇಳುದ್ ಪಪ್ಪ? ಓನ್ ಹೇಳಿ?
ಅಲ್ಲ, ಬಾಡಿಗೆ ವಸೂಲು ಮಾಡ್ಕೊಂಡು ಬಡ್ಡಿ ವಸೂಲು ಮಾಡ್ಕೊಂಡು ಪಟಕ್ಕನ ಮನೆಗೆ ಬಂದ ತಟಕ್ಕ ನನಗೊಂದು 90 ಹಾಕಿ ಕೊಡ ಯಾವತ್ತು ಐತಿ ನನಗೆ.
ಅಪ್ಪ ಇವ್ ದಾನ್ಲ
ಯಾವ
ನಿಂದ 2 ತಿಂಗಳದಾಗ ಮುಂದಕ್ಕೆ ತರ್ತನಂತ ಹೇಳತ್ತೇನಪ್ಪ.
ಒಂದ್ ತಿಂಗಳ ಮುಂದಕ್ಕ ಏ ಅಯ್ಯವ್ವ,
ಸಾಲಿ ಸಾಲಪ್ಪ ಸಾಲಪ್ಪ.
ಈ ಕುಯ್ಯ ನಿನಗೆ ಸಾಲಿ ಕಲ್ಸಕತ್ತಾನು
ಮಾಸ್ತರ್ ಹೇಳಿನಳ.
ಮಾಸ್ತರ.
ಓರಿ
ನಿನಗ ನಾ ಏನು ಪೂಚಿದ್ನಿ?
ನೀ ಪೂಜಿದ ಹಿಡ್ದ ಗಿಚ್ಚಿ.
ನೀವು ಹೇಳ್ದಂಗ ಕೇಳಿವ್ರಿ ನಾವು. ನೀವು ಏನ್ ಹೇಳಿದ್ರಂಗ ಕೇಳಿವ್ರಿ ನಾವು.
ನಾ ಹೇಳಿದ್ನಿಲ್ಲ, ನನ್ನ ಮನ್ಯಾಗ ಬಾಡಿಗೆ ಇರ್ಬೇಕಾದ್ರ 18 ವರ್ಷದ ಚಾಪಿಗೆ ತೂತು ಮಾಡಬೇಡ ಅಂತ ಹೇಳಿದ್ನಿಲ್ಲ.
ಹಾಂ ಇರ್ಬೇಕಾದ್ರ ನಾನು ರಗಡ ತೂತು ಮಾಡಬಾರ್ದಂತ 6 ತಿಂಗಳನ್ನ ಕಾದಿನ್ರಿ.
ನೀ ಏನ್ ತಿಳ್ಕೊಂಡು ಚಾಪಿ ಅಂದ್ರ
ಅದ ಚಾಪೆ ಅಂದ್ರೆ ಚಾಪೆ ಅಂದ್ರೆ ಚಾಪೆ ತಗೊಂಡನ್ರಿ ನಾ.
ಅಲ್ಲಲೇ, ನಾನು ಕೂಸಿಗೆ ಅಂದಿದ್ನು ಮರಯ್ಯ.
ಮತ್ತೆ ಏನ್ರಿ ಅದು? ಬರೀ ಚಾಪಿಗಾಗಿಟ್ಟು ತ್ರಾಸ ಮಾಡ್ಕೊಳಕತ್ರಿ ನೀವು.
ಇದನ್ನ ಒಂದು ಹಡಿಬೇಕಾದ್ರ ರಾಮ ರಾಮಾಯಣ ಆಗೈತೆ ನಮ್ಮ ಕತಿ.
ಭಾಳ ತ್ರಾಸ ಆಗೈತ್ರಿ.
ಇವ್ರವ್ವ ಈಗಿನ ಪುತಕನ ಹೋಗೋದು ಪತಕನ ಮ್ಯಾಲ ಹೋಗ್ಬಿಟ್ಲು.
ಹಾ
ಈಗಿನ ಪುತಕನ ಹೋಗೋದು ಪತಕನ ಮ್ಯಾಲ ಹೋಗ್ಬಿಟ್ಲು.
ಹಡ್ದಿರೇನ್ರಿ?
ಆ
ಹಾ ಹಳದಾರ್ರಿ.
ಹಡ್ದಿರೇನ್ರಿ?
ನಾನು ಹಾಡ್ದನೋ ಮರಯ್ಯ.
ಯಾಕೆ ಸಂಶಯ ಐತೇನ್ರಿ? ಹಾ
ಯಾಕೋ ನಾವು ಯಮನಪ್ಪ ಮಾಸ್ತರ್ನ ಭಾಳ ಕುರ್ಕುರಿ ದೊಡ್ಡ ಎಬ್ಬಿಸ್ಕಿ ಮ್ಯಾಲ ಕರ್ಕೊಂಬರ್ ನಾವು ನಮ್ಮನ.
ಆಮೇಲೆ ಐತ್ರಿ ಒಂದು
ಆ
ಕುರ್ಕುರಿ ಅದಾವೇನ್ರಿ?
ಹಬ್ಬ. ಹಾಂ
ಇಟ್ಟೆಲ್ಲ ತ್ರಾಸ ತಗೊಂಡು ಯಾಕಪ್ಪ ನನ್ನ ಮಗಳ ಮೇಲೆ ಯಾಕೆ ನಿಂದ?
ನಮ್ದು ಏನೂ ಇಲ್ರಿ. ಅವರ ಸಾಲಿ ಕಲಿಬೇಕ ಮಾಸ್ತರ್ ಎಲ್ಲ ನನ್ನ ಮುಂದೆ ಬರ್ಬೇಕು ಜೀವನದಾಗ ಅಂದ್ರ ನನಗೆ ಹೆಣ್ಮಕ್ಳು ಕಂಡ್ರೆ ಭಾಳ ಭಯ ಭಕ್ತಿರಿ.
ಹಾ ಹಾ ಹಾ
ಯಾಕಂದ್ರೆ ಹೆಣ್ಮಕ್ಳು ಮುಂದೆ ಬರ್ಬೇಕಂತ ನಂದು ಆಸೆ. ಅದಕ್ಕಾಗಿ ನೋಡು, ನಿನ್ನಂತ ಹೆಣ್ಮಕ್ಳು ಅದ್ರಾಗ ಮೊದಲು ಮುಂದೆ ಬರ್ಬೇಕು ಅಂತೇಳಿ ಈಗ ಮುಂದೆ ಮುಂದೆ ತಂದೇನ್ರಿ
ಏ ಯಾವ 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 ಹೌದವ
ಹೌದಪ್ಪ ಹೌದಪ್ಪ. ಅವ ಮುಂದ್ ತರ್ತನ ಮುಂದ್ ತರ್ತನ ಅಂದ. ನಾ ಎಟ್ ಯಾಕೆ ಬರುವಲ್ಲಕ ನೀ ಮುಂದ್ ತಂದು ಬಿಡನ್ನೆ.
ಆನಿ ಮಾಡು,
ಯಾವ ನಿಂದು ಒಂದು ರೀತಿಯಿಂದ ಕರೆಕ್ಟ್ ಯಾವ.
ಕರ ಸತ್ವಾಗ ನಮ್ಮ ಅಪ್ಪನ
ಯಾಕೆ ಗೊತ್ತನ, ಇಟ್ಟ ರಗಡ ಆಸ್ತಿ ಗಳಿಸಿ ರಗಡ ರೊಕ್ಕ ಕೊಳ್ಯಾಕತೈತಿ.
ಆನಿ ಮಾಡು.
ಬಿಂದು.
ನನಗ ಪಕ್ಕ ಓದಾಕ ಬರ್ಯಾಕ ಬರೋದಿಲ್ಲ.
ಅದಕ್ಕ
ನೀನಾರ ಸಾಲಿ ಕಳೆದ ಒಂದು ಸುಧಾರ ಅಣಿ ಹಾಕ್ಯಂದ್ರ ಭಾಳ ಚಲೋ ಆತೇವ.
ನಿನ್ನ ಅವನ ಅದನ್ನ ಹೇಳಾಕತ್ತೀನಿ ನಾನು, ಅದಕ್ಕ ಮುಂದೆ ತಂದಾನ ಅವ.
ನೀ ನನಗ ನಿನ್ನ
ಹಾ
ಸಾಲಿ
ಅವನಂದಿ
ಏ ನಿನ್ನ ಅವನ ಬಚ್ಚಲ್ ಕುಡಿಯಾಕ ಹುಟ್ಟಿದವ ನಿನಗ ಹೇಳಾಕತ್ತನ ಮುಂದೆ ತಂದಾನ.
ನೀ ನೋಡಿದಿ ಅಲ್ಲ, ನಾ ಹುಟ್ಟಿದ ನೀ ನೋಡಿದಿ ಮಗನು.
ಏ ನಿನ್ನ ಅವನ ಕಬ್ಬಿನ ಪಕ್ಕ ನಿನಗ ಹೇಳ. ಏ ನಿನ್ನ ಅವನ ನಿನಗ ಹೇಳಾಕತ್ತೀನಿ.
ಲೇ ಮಗನ, ಲೇ ನಿನ್ನ ಅವನು, ನಾ ಪಚ್ಚರ ಕುಣ್ಯಾಗ ಹುಟ್ಟಿದ ನೀ ನೋಡಿದಿ.
ಚಂದ ಎಬಸ್ತೀರಿ.
ನಮ್ಮ ಮಾಮ ಹೇಳ್ತೀವಿ ಸುಮೀರ್.
ಓ ಹಿಂಗನ
ನೀವು ಎಲ್ಲೆಲ್ಲಿ ಹುಟ್ಟಿದ್ರಿ ಆಮೇಲೆಪ್ಪ ಮೊದಲು ನೀವು ಯಾಕೆ ಜಗಳಾಕತ್ತೀರಿ? ಅಲ್ಲ ಕೊಡ್ತಾನ ಅಂದ್ರೆ ಕೊಡ್ತಾನ ಅಂತ ಹೇಳ್ರಿ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ರಿ.
ಯಾಕೆ ಕೊಡ್ತಾರ
ಏನ ಕೊಡೋಣ
ಮನಿ ಬಿಡೋ ಯಪ್ಪ, ಯಾಕೆ ಗಾಬ್ರಿ ಆಗಿ ಮನಿ
ಬಾಡಿಗೆ ಅದಾನ ಮನ್ಯಾಗ ಅದಾನ
ಯಪ್ಪ ಏನ್ ಏನ್ ಬರ್ಗೆಟ್ ನಿಂತಾಳ್ರಿ?
ಏನಾದ್ರ ಆಗೋತಕ್ಕ ನೀ 2 ತಿಂಗಳು ಅದು ಬಾಡಿಗೆನ ಕೊಟ್ಟಿರ್ತಮ್ಮ.
ಏ ಕೊಟ್ಟನ್ರಲ್ಲ ಈಗ ಇದೇ ಈಗ ಕೊಟ್ಟಿಲ್ಲ
ಯವ
ಯಪ್ಪ.
ಮ್ಯಾಲ. ಯಾಕಂದ್ರೆ ಮ್ಯಾಲಿನ ಅಡ್ಡು ಅಲ್ಲ ಅಲ್ಲ ಮ್ಯಾಲಿನ ಅವನು ಕೊಟ್ಟಿಲ್ಲ 2000 ರೂಪಾಯಿ ಮ್ಯಾಲಿನ ಕೇಳ್ರಿ
ಯಾ ಮ್ಯಾಗಿನ ಯಾಕ? ಏ ಹಾ ಯಪ್ಪ ಸರಿ, ನಮ್ಮ ಅಪ್ಪಗೆ ಯಪ್ಪ
ಒಂದು ಹೆಣ್ಣು ಹಡಿಬಾರ್ದು ಹಡಿದ ಇಟ್ಟು ಬುದ್ಧಿ ಬಂದೈತೆ ನನಗ. ಇವ ರೊಕ್ಕ ಕೊಟ್ಟಾನೋ, ಮ್ಯಾಗಿನ ಕೊಟ್ಟಾನೋ, ಕೆಳಗಿನ ಕೊಟ್ಟಾನೋ, ಏನು ಮಾತಾಡ್ತೀವೋ ಮಾರಾಯ ನೀ.
ಅಲ್ರಿ ಮ್ಯಾಲಿನ 2000 ರೂಪಾಯಿ ಕೊಟ್ಟೇನ್ರಿ. ಯಪ್ಪ ಮ್ಯಾಲಿನ 2000 ರೂಪಾಯಿ ಕೊಟ್ಟೇನಿ, 10,000 ರೂಪಾಯಿ ಕೊಡ್ಬೇಕ್ರಿ ನಾ.
ಹೌದಲ್ಲ?
ನಾ ಹೇಳ್ತೀನಿ ಸಮಾಧಾನ ನೋಡಪ್ಪ.
ಹೌದು
ನನಗ ಕೋಡ್ ಕೊಡಾನೆ ಹಿಂದಿನ ನಿಮ್ಮ ಅಪ್ಪನ ಕಡೆ ಇಸ್ಕೋತನು, ಮುಂದಿನ ನೀ ಕೊಟ್ಟು ಬಿಡು ಅಂದ. ಬಾಕಿ ಅವನ.
ನಿನ್ನ ಅವಳು
ಈಗ ಒಂದು ನಾಲ್ಕು ಅಕ್ಷರ ಕಲಿತ ಸಾಕು.
ಈ ಕುಯ್ಯ ಒಂದು ಲೆಕ್ಕದಾಗ ಅದಾನ, ನೀ ಏನು ಡಬಲ್ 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 ಹೊಂಟಿಯಲ್ಲ.
ಅಲ್ರಿ, ಅದು ನಾವು ಕಲಿಸಿದ ಸಾಲ ಹಂಗ ಯಾರನ್ನ ನೋಡ್ತಾನ.
ಸಾಲಿ ಕಲ್ಸ್ಯಾನ ಇಟ್ಟೋತನ.
ಹೌದನ್ನ?
ಹಾ, ಈಗ ನೋಡ್ರಿ ಎಷ್ಟು ಎಷ್ಟು ಚೆನ್ನಾಗ್ಯಾಳ ಮಗಳ.
ಬಾಯ್ ಭಾಳ ಚಲೋ ಆತು.
ಎಷ್ಟ್ ಶಾಣೆ ಆಗೀನಿ
ಹಾ, ಮತ್ರಿ
ನಡಿ ಪಟಕನ ಮನೆಗೆ ನಡಿ, ಊಟದ ವ್ಯವಸ್ಥೆ ಮಾಡಕ್ಕೆ. ಯವ್ವ
ಯಪ್ಪ, ನಾ ಮಾಡಾಕತ್ತೀನಿ.
ಏನ್ ಯವ್ವ, ಏನ್ ಮಾಡತ್ತೀವ ನಿಮ್ಮ ಅವನ?
ಅಡಿಗೆ
ನಾವು ಲವ್ ಮಾಡಾಕತ್ತೀನಿ.
ಬರೀ ಎಗ್ ರೈಸ್.
ಮಾಡ್ತೀನಿ ಅಂತೀನಿ, ಅವ್ ಮಾಡ್ತೀನಿ ಅನ್ನಕತ್ತಾನ.
ಬೇಡ, ಒಟ್ಟ ಬೇಡ.
ಅಪ್ಪ.
ನಿನಗೆ ಲವ್ ಮಾಡೋ ಆಸೆ ಇದ್ರೆ ಅಲ್ಲಿ ನಮ್ಮ ಬಯ್ಯ ಕೂತಾನ, ಇಲ್ಲ ಅಥವಾ ನಮ್ಮ ಗುರುಗಳು ಕೂತಾರ, ಅವ್ರು ಲವ್ ಮಾಡ. ಈ ಊರೂರ್ ತಿರುಗು ಮಾಸ್ತರ್ ಮಾತ್ರ ಮಾಡಕ್ ಹೋಗ್ಬೇಡ.
ಯಪ್ಪ, ನಿನ್ನ ಕಾಲು ಬೀಳ್ತಾನ ದೇವ್ರ, ಇದು 10ನೇ ಊರ ಐತಿ. ಈ ಊರಾಗ ನನ್ನ ಎಲ್ಲಾರು ಕೊಟ್ಟಿಲ್ಲ, ಮುಂದಿನ ಊರಿಗೆ ಅಂದ್ರೆ ನಾನು ಸತ್ತ ಹೋಗ್ತೇನೆ ನಾನು. ಅವ್ರಿಗೆ ಏನಾರು ಮಾಡಿ ಕಾಲು ಬಿದ್ದು ವಾಪಸ್ ಕರೆ ಹಂಗಾರ ಮಾಡಿ ನನಗೆ ಪೀಸ್ ಇದ ಬೇಕು ನನಗೆ.
ಹೌದಪ್ಪ, ಹೌದಪ್ಪ, ಅವ್ ಅವ್ ಮಾಡತ್ತಾನ, ನಾ ಮಾಡಲ್ಲ.
ಬೇಡವ
ಇನ್ನೊಮ್ಮೆ
ಈ ಲವ್ ಲವ್ ಅನ್ ಲವ್ ಅನ್ನ ಲವ್ ಲವ್ ಲವ್
ಯವ್ವ,
ಅವ
ಅವು ಅಲ್ಲ ಅಪ್ಪ.
ಯವ್ವ ಬ್ಯಾಡೋ ಯವ್ವ, ಬೇಡ ಬೇಡ. ಈಗ ಸುಮ್ಮ ಅಭ್ಯಾಸ ಮಾಡ, ಮುಂದೆ ನೋಡೋಣ.
ಹಾ ಹಿಂಗಂದೆ.
ಹಾ, ಈಗ ಪಟಕನ ಮನೆಗೆ ಬಾ, ಹೊಟ್ಟೆ ಭಾಳ ಹಸದೈತಿ.
ಹ್ಮ್ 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 ಹ್ಮ್
ಹಾ, 4 ಸೇರು ಗೊಂಜಾಳ ಮೆಣಸು ತಗೋ, 4 ಕಿಲೋ ಹಸಿ ಮೆಣಸಿನಕಾಯಿ ತಗೋ, 3 ಕಿಲೋ ಗಾಣಿದಿನ ಹೆಕ್ ಅಲ್ಲಿಗೆ ಕೊಡು. ಬರ್ತಾ ಬರ್ತೀನಿ ಅಂದ್ರೆ ನಾ ಮುಂದೆ ಮುಂದೆ ಹೋಗ್ತಿರ್ಬೇಕು. ಇವ್ ಕುಯ್ಯ ಗಿಣಿ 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 ನೆಕ್ತಿರ್ಬೇಕು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅದನ್ನ ನೋಡಿ ನಿನ್ನ ಬಾಯಾಗ ದುಡ್ಡು ದುಡ್ಡು ನೀರು ಬರ್ತಿರ್ಬೇಕು.
ಬೇಡ, ನಾ ಮುಂದೆ ಮುಂದೆ ಹೋಗಿರ್ತೀನಿ, ಅದೇ ಬಾಯಾಗ ಬರ್ತಾವ. ಯವ್ ನಾನು ನಡೀಲಿ ಹಂಗ್ರೆ ಪಟಕನ ಮನೆಗೆ ಬಾ.
ಹ್ಞೂ ಅಪ್ಪ, ಪಟಕ್ನ ಕರ್ಕೊಂಡ್ ಬರ್ತೀನಿ.
शहनाइयों की सदा कह रही है, खुशी की मुबारक घड़ी आ गई है। सभी सूरजों में चांद सी दुल्हन जमी पे बर्क से परी आ गई है। दूल्हे का चेहरा सुहाना लगता है, दूल्हे का चेहरा सुहाना लगता है, दुल्हन का तो दिल दीवाना लगता है। दूल्हे का चेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते, पल भर में कैसे बदलते हैं रिश्ते, अब तो हर अपना बनाना लगता है, दूल्हे का चेहरा सुहाना लगता है, दुल्हन का तो दिल दीवाना लगता है, दूल्हे का चेहरा सुहाना लगता है, दुल्हन का तो दिल दीवाना लगता है.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ರಾಜುಗೌಡ ಪಾಟೀಲ್ ನನ್ನ ಪ್ರೀತಿ ಅಳಿಯ, ನಿನ್ನ ಮಗಳ ಕಡೆಯಿಂದ ಅಲ್ಲಾರೆ ಅಲ್ಲಾರೆ ಮುಕುಂದ ಅಲ್ಲಾರೆ ಹಾಡ ಹಾಡಿಸಿ ಬಾಯಪ್ಪ ಅಂತ 100 ರೂಪಾಯಿ ಕೊಟ್ಟಂತ ತಗೋ.
ಅಲ್ಲಾರೆ ಅಲ್ಲಾರೆ ಮುಕುಂದ ಮುರಾರಿ.
ಹಾ, ಅಲ್ಲಾರೆ ಅಲ್ಲಾರೆ ಅಲ್ಲ, ಅಲಾರೆ ಅಲಾರೆ.
ಆಯ್ತು, ಹಾಡ್ತಾರ. ಹಾ, ಹಾಡ್ತಾರ ಹಾಡ್ತಾರ.
ಯವ್ವ, ಇದನ್ನ ತಗೊಂಡ್ ರಾಜಗೌಡ ಪಾಟೀಲ್ ಅವ್ರು.
ರಾಜಗೋಡ್ ಪಾಟೀಲ್, ಓಕೆ.
ರಾಜಗೌಡ ಪಾಟೀಲ್ ಇವರು ಕೂಡ 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ತುಂಬ ತುಂಬ ತುಂಬಾ ಅವರೇ.
ಯವ್ ಹಾಡಾಡಿ ಬಾಯವ್ವ, ನಾನು ನಡಿಲ ಇವನ್ನ.
ಹಾ, ಹೋಗಿ ಬರ್ತೀರಾ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಿ ಮಾಸ್ತರ, ಒಳ್ಳೆ ಬರ್ತ ಐತಿ.
ಇನ್ನ ಐತಿ ಶಕ್ತಿ.
ಎತ್ತು ನಿನ್ನ ಗಾಂಡೀವ.
ಐತೆ ಅಂತ ಇಂಥ ಫಿಗರ್ ಹೋಗ್ತಾನ. ಅಲರಿ ಅಲರಿ.